ನನ್ನ ಹೆಸರು BM Manjappa ಅಂತ, ಸಾಗರ ಆರ್ಯ ಈಡಿಗ ಸಮಾಜದ ಅಧ್ಯಕ್ಷನಾಗಿದ್ದೀನಿ. ಹಾಗೆಯೇ ಇವರು ಪರಮೇಶ್ವರ್ ಅಂತ ನಮ್ಮ ಆರ್ಯ ಈಡಿಗ ಸಂಘದ ಸೆಕ್ರೆಟ್ರಿ ಅವರು. ಇವರು ರಘುಪತಿ ಅವರಂತ, ಅವರು ಮಾಜಿ ಉಪಾಧ್ಯಕ್ಷರು. ಅವರು ದಿವಾಕರು ವಕೀಲರು, ಅವರು ನಮ್ಮ ನಿರ್ದೇಶಕರು. ಇವರು ಶಿವಪ್ಪ ಅಂತ, ಇವರು ನಮ್ಮ ಸಂಘದ ನಿರ್ದೇಶಕರು. ಈಗ ನಾವು ಕಾಗೋಡು ತಿಮ್ಮಪ್ಪನವರಿಗೆ ಕೃಷಿ ವಿಶ್ವವಿದ್ಯಾನಿಲಯದಿಂದ ಡಾಕ್ಟರೇಟ್ ಪದವಿ ಕೊಡಬೇಕು ಅಂತ ಒಂದು ಮನವಿಯನ್ನು ಕೊಡಲಿಕ್ಕೆ ಶಾಸಕರಿಗೆ ಬಂದಿದ್ದೀವಿ, ಕೊಟ್ಟಿದ್ದೀವಿ. ಆಮೇಲೆ ಇದ್ರ ಹಿಂದೆನೂ ಹೋದ ವಾರದಲ್ಲಿ ಕೃಷಿ ವಿಶ್ವವಿದ್ಯಾನಿಲಯದ VC ಅವರಿಗೆ, ವೈಸ್ ಚಾನ್ಸಲರ್ ಅವರಿಗೂ ಸಹ ಒಂದು ಮನವಿಯನ್ನು ಕೊಟ್ಟು ಬಂದಿದ್ದೀವಿ. ಯಾಕೆ ಅವ್ರಿಗೆ ಕೊಡಬೇಕು ಅನ್ನೋ ಒಂದು ಉದ್ದೇಶ ಅಂತಂದರೆ, ಕಾಗೋಡು ತಿಮ್ಮಪ್ಪನವರು ತಮ್ಮ ಜೀವಮಾನದ ಅವಧಿನ ಎಲ್ಲದನ್ನು ಸಾರ್ವಜನಿಕವಾಗಿ ಮೀಸಲಾಗಿಟ್ಟು ಸಾರ್ವಜನಿಕರಿಗಾಗಿ ಅವರ ಕೆಲಸವನ್ನು ನಿರ್ವಹಿಸ್ತಾ ಬಂದಿದ್ದಾರೆ. ವಿಶೇಷವಾಗಿ ಭೂ ರೈತರಿಗೆ ಭೂ ಹಕ್ಕನ್ನು ಕೊಡಿಸೋದ್ರಲ್ಲಿ ವಿಶೇಷವಾದ ಒಂದು ಕಾರ್ಯವನ್ನು ಮಾಡಿದ್ದಾರೆ. ಹಾಗಾಗಿ ಅದನ್ನೆಲ್ಲದನ್ನು ಇಟ್ಕೊಂಡು ಅವರಿಗೆ ಡಾಕ್ಟರೇಟ್ ಪ್ರಶಸ್ತಿಯನ್ನು ಕೊಡಬೇಕು ಅಂತ ನಮ್ಮ ಮನವಿ ಇದೆ. ಆಮೇಲೆ ಅವರ ಕಾರ್ಯವೈಖರಿ ಅಂತಂದರೆ, ಮೊನ್ನೆ ಇದು ಇರುವಕ್ಕಿಯಲ್ಲಿ ಕೃಷಿ ವಿಶ್ವವಿದ್ಯಾನಿಲಯ ಸಹ ತರೋದ್ರಲ್ಲಿ ಅವರದ್ದೇ ಪ್ರಮುಖ ಪಾತ್ರ. ಅದಕ್ಕೆ 700 ಎಕರೆ ರೆವಿನ್ಯೂ ಭೂಮಿಯನ್ನು ಸಹ ಮಂಜೂರು ಮಾಡಿಸಿ ಅವ್ರು ಕೊಟ್ಟಿದ್ದಾರೆ. ಹಾಗಾಗಿ ಅವರಿಗೆ ಒಂದಲ್ಲ ಎರಡಲ್ಲ, ಅವರ ಜೀವಮಾನ ಇಡೀಯಲ್ಲಿ ಬಡವರ ಮತ್ತು ಹಿಂದುಳಿದವರ ಶೋಷಿತರ ಪರವಾಗಿ ಯಾವಾಗಲೂ ಅವರು ನಿಂತಿದ್ದಾರೆ. ಅದಕ್ಕಾಗಿ ಅವರಿಗೆ ಡಾಕ್ಟರೇಟ್ ಪದವಿಯನ್ನು ಎಂದೋ ಕೊಡಬೇಕಾಗಿತ್ತು. ನಾವು ಮನವಿ ಕೊಡೋದಲ್ಲ, ಇಷ್ಟೊಳಗನೆ ಗುರುತಿಸಿ ಅವ್ರಿಗೆ ಕೊಡಬೇಕಾಗಿತ್ತು. ಈಗಲಾದ್ರೂ ಕೊಡಲಿ ಅಂತ ಹೇಳ್ಕೊಂಡು ನಾವು ವಿಶ್ವವಿದ್ಯಾನಿಲಯಕ್ಕೆ ಒಂದು ಮನವಿ ಕೊಡ್ತಾಯಿದ್ದೀವಿ. ಹಾಗೆ ಸರ್ಕಾರಕ್ಕೂ ಅದರ ಮುಖಾಂತರ ಒತ್ತಡವನ್ನು ತರಬೇಕು ಅಂತ ಶಾಸಕರ ಮುಖಾಂತರ ಒತ್ತಡವನ್ನು ನಾವು ಕೊಡ್ತಾಯಿದ್ದೀವಿ.
ನಾನು ಈಡಿಗರ ಸಂಘದ ಕಾರ್ಯದರ್ಶಿಯಾಗಿ ಮಾನ್ಯ ಕಾಗೋಡು ತಿಮ್ಮಪ್ಪನವರಿಗೆ ಗೌರವ ಡಾಕ್ಟರೇಟ್ ಕೊಡೋದ್ರ ಬಗ್ಗೆ ಮಾನ್ಯ VC ಅವರಿಗೆ ಮತ್ತು ಮಾನ್ಯ ಶಾಸಕರ ಮುಖಾಂತರ ಸರ್ಕಾರಕ್ಕೆ ಒತ್ತಡ ಹಾಕಬೇಕಂತೇಳಿ ಒಂದು ಮನವಿಯನ್ನು ಕೊಟ್ಟಿದ್ದೀವಿ. ಆ ಮನವಿಯಲ್ಲಿ ಈ ಅಂಶಗಳಿದ್ದಾವೆ. ಶಿವಮೊಗ್ಗ ಜಿಲ್ಲೆ ಶ್ರೀಯುತ ಗೋಪಾಲಗೌಡ, ಶ್ರೀ JH Patel, Shri S Bangarappa ಇನ್ನು ಮುಂತಾದ ಸಮಾಜವಾದಿಗಳ ತವರೂರಿದು ಶಿವಮೊಗ್ಗ ಜಿಲ್ಲೆ. ಹಾಗೂ ರಾಷ್ಟ್ರಕವಿ ಕುವೆಂಪು, ಅನಂತಮೂರ್ತಿ ಅಂತ ಮಹಾನ್ ಕವಿಗಳನ್ನು ನೆಲೆಬೀಡಾದ ಶಿವಮೊಗ್ಗ ಜಿಲ್ಲೆಯಲ್ಲಿ ಆಗಿನ ರಾಜಕಾರಣಿಗಳ ಅವರ ನಡೆನುಡಿಗಳಿಂದ ಪ್ರಭಾವಿತರಾಗಿದ್ದಾರೆ. ಅವರ ನಾನು ಪರಮೇಶ್ವರ ಟಿ ಅಂತೇಳಿ ಸಾಗರ ಕ್ರಾಂತಿ ಆರ್ಯ ಈಡಿಗರ ಸಂಘದ ಕಾರ್ಯದರ್ಶಿಯಾಗಿ ನಾನಿದ್ದೇನೆ. ಸನ್ಮಾನ್ಯ ಶ್ರೀ ಕಾಗೋಡು ತಿಮ್ಮಪ್ಪನವರಿಗೆ ಕೃಷಿ ಮತ್ತು ತೋಟಗಾರಿಕೆ ವಿಶ್ವವಿದ್ಯಾಲಯದಿಂದ ಗೌರವ ಡಾಕ್ಟರೇಟ್ ನೀಡುವ ಬಗ್ಗೆ ನಾವು ಸನ್ಮಾನ್ಯ ಶ್ರೀ ಶಾಸಕರಾದ ಗೋಪಾಲಕೃಷ್ಣ ಬೇಳೂರವರಲ್ಲಿಯೂ ಮತ್ತು ಕುಲಪತಿಗಳಾದ VC ಅವರ ಇರುವಕ್ಕೆ ಕುಲಪತಿಗಳ ಜೊತೆಗೂ ಒಂದು ಮನವಿಯನ್ನು ಸಲ್ಲಿಸಿದ್ದೀವಿ. ಆ ಮನವಿಯಲ್ಲಿ ಈ ಅಂಶಗಳಿದ್ದಾವೆ. ಶಿವಮೊಗ್ಗ ಜಿಲ್ಲೆ ಶ್ರೀಯುತ ಗೋಪಾಲಗೌಡ, JH Patel, Bangarappa ಮುಂತಾದ ಸಮಾಜವಾದಿಗಳ ತವರೂರು ಹಾಗೂ ರಾಷ್ಟ್ರಕವಿ ಕುವೆಂಪು, ಅನಂತಮೂರ್ತಿ ಜನಿಸಿದ ಜಿಲ್ಲೆ. ಈ ಜಿಲ್ಲೆಯಲ್ಲಿ ರಾಜಕಾರಣಿಗಳ ನಡೆನುಡಿಗಳಲ್ಲಿ ಕಾಗೋಡು ತಿಮ್ಮಪ್ಪನವರು ಒಬ್ಬರು. ಸನ್ಮಾನ್ಯ ಶ್ರೀ ಕಾಗೋಡು ತಿಮ್ಮಪ್ಪನವರು ಗೋಪಾಲಗೌಡರ ಲೋಹಿಯಾ ಅವರ ಅನುಯಾಯಿಯಾಗಿ ಅವರಲ್ಲಿರ್ತಕ್ಕಂಥ ಎಲ್ಲವನ್ನೂ ಇವರು ಮೈಗೂಡಿಸಿಕೊಂಡು ಲೋಹಿಯಾ ಸಿದ್ಧಾಂತದಿಂದ ರಾಜಕಾರಣಕ್ಕೆ ಪ್ರವೇಶ ಮಾಡಿರ್ತಾರೆ. ಇವರು ತಮ್ಮ ರಾಜಕೀಯ ಜೀವನದಲ್ಲಿ ಶೋಷಿತರು, ದೀನದಲಿತರು ಮತ್ತು ಸಾಮಾಜಿಕವಾಗಿ ಕಳಕಳಿ ಇರ್ತಕ್ಕಂಥ ರಾಜಕಾರಣಿ. ಅವರ ಜೀವನ ಪೂರ್ತಿ ಅದರಲ್ಲೇ ತೊಡಗಿದ್ದಾರೆ. ಮತ್ತು ಭೂಸುಧಾರಣೆ ಕಾಯ್ದೆಯನ್ನು ಜಾರಿಗೆ ತರುವಲ್ಲಿ ಅವರದೇ ಆದ ಪ್ರಮುಖ ಪಾತ್ರವನ್ನು ವಹಿಸಿ ಆ ಜಾರಿಗೆ ತರುವಲ್ಲಿ ಶಿವಮೊಗ್ಗ ಜಿಲ್ಲೆ ಕರ್ನಾಟಕದಲ್ಲಿ ಪ್ರಥಮ ಸ್ಥಾನದಲ್ಲಿದೆ ಭೂ ಸುಧಾರಣೆ ಕಾಯ್ದೆಯಲ್ಲಿ. ಈ ಭೂ ಸುಧಾರಣೆ ಕಾಯ್ದೆ ಜಾರಿಗೆ ತಂದಿರತಕ್ಕಂಥದ್ದು ಮಸೂರಿ ಅಂತ IAS ಅಧಿಕಾರಿಗಳಿಗೆ ತರಬೇತಿ ಕೊಡ್ತಕ್ಕಂಥ ಸಂಸ್ಥೆಯಲ್ಲಿ ಕೂಡ ಶಿವಮೊಗ್ಗ ಜಿಲ್ಲೆಯಲ್ಲಿ ನಿಚ್ಚಳವಾಗಿ ಅದು ಹೆಸರುವಾಸಿಯಾಗಿದೆ. IAS ಅಧಿಕಾರಿಗಳು ಬಂದಾಗ ಶಿವಮೊಗ್ಗ ಜಿಲ್ಲೆಯಲ್ಲಿ ಬಂದ ತಕ್ಷಣ ನೋಡೋದೆ ಭೂ ಸುಧಾರಣೆ ಕಾಯ್ದೆ ಜಾರಿಗೆ ಎಷ್ಟರ ಮಟ್ಟಿಗೆ ಆಗಿದೆ ಅನ್ನೋದನ್ನು ಅಲ್ಲೇ ಅವರು ತಿಳ್ಕೊಂಡಿದ್ದಾರೆ. ಹಾಗಾಗಿ ಕಾಗೋಡು ತಿಮ್ಮಪ್ಪನವರು ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ರಾಜಕೀಯವಾಗಿ ತಮ್ಮದೇ ಆದ ಒಂದು ಪ್ರತಿಭೆಯನ್ನು ಗುರುತಿಸಿದ್ದಾರೆ. ಅವರು ಆರೋಗ್ಯ ಕಂದಾಯ ಸಚಿವರಾಗಿದ್ದಾಗ ಉಳುವನೆ ಹೊಲದೊಡೆಯ ಕಾಯ್ದೆಯಂತೆಯೇ ವಾಸಸ್ಥಾನ ಮನೆದೊಡೆಯ ಕಾಯ್ದೆ ಜಾರಿಗೆ ತಂದರು. ಅಲ್ಲ, ಲಂಬಾಣಿ ತಾಂಡಗಳನ್ನು ಕಂದಾಯ ಗ್ರಾಮಗಳ ಪರಿವರ್ತನೆ ಮಾಡಿದರು. ಅದೇ ರೀತಿ ಗೇಣಿ ಕಾಯ್ದೆಯಲ್ಲಿ ಸಾಗರ ತಾಲೂಕಲ್ಲಿ ಶಿವಮೊಗ್ಗ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಪ್ರಕರಣಗಳಲ್ಲಿ ಗೇಣಿದಾರರಿಗೆ ಜಮೀನು ನೀಡಿದ್ದಾರೆ. ಹಾಗೆ ಅವರು ಆರೋಗ್ಯ ಸಚಿವರಾಗಿದ್ದಾಗ ಆರೋಗ್ಯ ಪ್ರತಿ ತಾಲೂಕಿಗೊಂದು ಪ್ರಾಥಮಿಕ ಆರೋಗ್ಯ ಕೇಂದ್ರವನ್ನು ತೆರೆಯುವುದಕ್ಕೆ ಪ್ರಯತ್ನ ಮಾಡಿ ತರಿಸಿದ್ದಾರೆ ರಾಜ್ಯಾದ್ಯಂತ. ಅದೇ ರೀತಿ ಅವರು ಸಮಾಜ ಕಲ್ಯಾಣ ಸಚಿವರಾಗಿದ್ದಾಗ ಬಡ ಮಕ್ಕಳಿಗೆ ವಿದ್ಯಾರ್ಥಿನಿಲಯಗಳನ್ನು ಪ್ರತಿ ಹೋಬಳಿಗೊಂದು ವಿದ್ಯಾರ್ಥಿನಿಲಯವನ್ನು ತಯಾರಿಸಿ ಆ ಮಕ್ಕಳಿಗೆ ಅಲ್ಲಿ ವಿದ್ಯಾಭ್ಯಾಸಕ್ಕೆ ಅನುಕೂಲವಾಗುವಂಥ ರೀತಿಯಲ್ಲಿ ಮಾಡಿದ್ದಾರೆ. ಹಾಗೂ ಅವರ ರಾಜಕೀಯ ಜೀವನದಲ್ಲಿ ತಮ್ಮದೇ ಆದ ಛಾಪನ್ನು ಮೂಡಿಸಿ ಶಿವಮೊಗ್ಗ ಜಿಲ್ಲೆಯಲ್ಲಿ ಅವರದೇ ಆದ ಒಂದು ಹೆಜ್ಜೆ ಗುರುತನ್ನು ನೀಡಿದ್ದಾರೆ. ಹಾಗೂ ಕೃಷಿ ವಿಶ್ವವಿದ್ಯಾಲಯಕ್ಕೆ 6 ಜಿಲ್ಲೆಗಳು ಒಳಗೊಂಡಿದೆ. ಇದು 6 ಜಿಲ್ಲೆಗಳಲ್ಲಿ ಇವರೇ ಪ್ರಮುಖ ಪಾತ್ರ ವಹಿಸಿ 15-16 ಸಾಲಿನಲ್ಲಿ 777 ಎಕರೆ ಗೋಮಾಳ ಜಮೀನನ್ನು ಮಂಜೂರು ಮಾಡಿಸಿ ಅವರ ಅವಧಿಯಲ್ಲೇ 160 ಕೋಟಿ ರುಗಳನ್ನು ಕೃಷಿ ವಿಶ್ವವಿದ್ಯಾಲಯಕ್ಕೆ ಕೃಷ್ಣ ಬೈರೇಗೌಡರು ಕಂದಾಯ ಸಚಿವರಾಗಿದ್ದರು. ಆ ಸಂದರ್ಭದಲ್ಲಿ 160 ಕೋಟಿಗಳ ಮಂಜೂರು ಮಾಡಿಸಿ ಶಂಕುಸ್ಥಾಪನೆ ಮಾಡಿದ್ದಾರೆ. ತದನಂತರ ಬಂದಿರತಕ್ಕಂಥ ಸರ್ಕಾರಗಳು ಅನುದಾನ ನೀಡಿ ವಿಶ್ವವಿದ್ಯಾಲಯವನ್ನು ಒಂದು ಅತ್ಯುತ್ತಮ ವಿಶ್ವವಿದ್ಯಾಲಯವಾಗಿ ಪರಿವರ್ತನೆ ಮಾಡಿದೆ. ಆದ್ದರಿಂದ ಕಾಗೋಡು ತಿಮ್ಮಪ್ಪನವರು ಈ ವಿಶ್ವವಿದ್ಯಾಲಯಕ್ಕೆ ಮತ್ತು ದಲಿತ, ದೀನ ದಲಿತ, ಬಡವರು, ಶೋಷಿತ ವರ್ಗ ಎಲ್ಲ ಸಾಮಾಜಿಕವಾಗಿ ನ್ಯಾಯಸಮ್ಮತವಾಗಿ ಅವರ ಕಾರ್ಯವನ್ನು ಮಾಡಿರೋದ್ರಿಂದ ಅವರಿಗೆ ಗೌರವ ಡಾಕ್ಟರೇಟ್ ನೀಡೋದು ಸೂಕ್ತ ಅಂತೇಳಿ ನಾವು ಸಮಾಜ ಬಾಂಧವರು ನಿರ್ಧರಿಸಿ ಮಾನ್ಯ ಸಚಿವರ ಮೂಲಕ ಸರ್ಕಾರಕ್ಕೆ ಮತ್ತು VC ಮೂಲಕ ರಾಜ್ಯಪಾಲರಿಗೆ ಗೌರವ ಡಾಕ್ಟರೇಟ್ ನೀಡಬೇಕು, ಈ ಸರಿ ಕಡ್ಡಾಯವಾಗಿ ನೀಡಲೇಬೇಕಂತೇಳಿ ವಿನಂತಿಸಿಕೊಂಡಿದ್ದೀವಿ ಎಂಬ ಅಂಶನ ತಮ್ಮ ಮಾಧ್ಯಮದ ಮೂಲಕ ಕೂಡ ಇದನ್ನು ನಾವು ಸರ್ಕಾರದ ಗಮನ ಸೆಳೆಯಬೇಕಂತೇಳಿ ಕೋರಿಕೊಳ್ತೇನೆ.